ಜಮೀರಣ್ಣ,
ಏನಕ್ಕ, ಬಹಳ ದಿನ ಆದ್ಮೇಲೆ ಫೋನ್ ಮಾಡಿದ್ಯಾ?
ಭಾಳ ದಿನ ನೀವು ನಿಮ್ಮನ್ನು ಕೇಳಿದ್ರೆ ನೀವು ಸಿಗೋದೇ ಇಲ್ಲ.
ನಾನಿಲ್ಲ, ಸ್ವಲ್ಪ ಒಂಚೂರು ಆಚೆ ಇದ್ದೆ ನಾನು.
ಹಾಂ, ಅದೇ ಭಾಳ ದಿವಸ ನೀವು ಸಿಕ್ಕಿಲ್ಲ ನನಗೆ.
ಹ್ಞೂ ಅಕ್ಕ.
ಸೆಷನಲ್ಲಿ ಆದಮೇಲೆ ನೋಡಿಲ್ಲ ನಾನು.
ಹಾ ಅಕ್ಕ, ಹಾ ಅಕ್ಕ.
ಮೊನ್ನೆ ನೋಡಿದೆ, ಬಟ್ ಬೇಗ ಹೋಗ್ಬಿಟ್ರಿ ಮೀಟಿಂಗಿಂದ.
ಹಾ ಅಕ್ಕ, ಹಾ ಅಕ್ಕ.
ಈಗೇನು ಬೆಂಗಳೂರು ಇದ್ದೀರಾ, ಹೊಸಪೇಟೆ ಬಂದೀರಾ?
ಬೆಂಗಳೂರಲ್ಲಿ ಇದ್ದೀರಕ್ಕ.
ಮತ್ತು ಇವತ್ತು ಮೀಟಿಂಗ್ ಇದೆಯಲ್ಲ ಹಂಪಿ ಫೆಸ್ಟಿವಲ್ ಬಗ್ಗೆ.
ಯಾವ್ದಕ್ಕ? ಹಂಪಿ MLಗಳು ಮೀಟಿಂಗ್ ಅಂತಿರೋದು DC ಅವರು.
ಓಕೆ, ಸರಿ. ನೀವು ಬಂದಿಲ್ಲ ಹಂಗಿದ್ರೆ.
ನಾನು ಬಂದಿಲ್ಲ, MLಗಳು ಮೀಟಿಂಗ್ ಮಾಡಂತ ಹೇಳಿದ್ದೀನಿ ನಾನು.
ಓಕೆ.
ನಾನು 24, 25 ಅಲ್ಲೇ ಇರ್ತೀನಕ್ಕ.
ಓಕೆ, ಸರಿ, ನಾನು ಇರ್ತೀನಿ ಬರ್ರಿ.
ಹಾ.
ಅಣ್ಣ, ಈಗ ಮಾಡಿದ್ದು ಫೋನ್ ಕರೆ ನಮ್ಮ NPS ಇವರು ನೌಕರದ್ದು ಎಲ್ಲರೂ ಇಲ್ಲಿ ಎಲ್ಲ 38 ಡಿಪಾರ್ಟ್ಮೆಂಟಿಂದ ಬಂದಿದ್ದಾರೆ. ಅವರು ಒಂದು ಮನವಿ ಕೊಟ್ಟಿದ್ದಾರೆ, ಸ್ಪೀಕರ್ ಆನ್ ಮಾಡಿದ್ದೀನಿ.
ಹಾ ಅಕ್ಕ. ಹಾ.
ಅವರಿಗೆ ನಿಮ್ಮ ಮೇಲೆ ಒತ್ತಡ ಹಾಕಿ ಡಿಸ್ಟಿಕ್ ಮಿನಿಸ್ಟ್ರಿಗೆ ಅಂತ ಫೋನ್ ಮಾಡ್ತಿದ್ದಾರೆ. ಅದು ಒಂದು ಕಾರಣ. ನಿಮ್ಮನ್ನು ಮಾತಾಡಿಸ್ಬೇಕಾಗಿತ್ತು ಇನ್ನೊಂದು ಕಾರಣ, ಎರಡೂ ಸೇರಿಕೊಂಡಿದೆ.
ಹಾ ಅಕ್ಕ, ಹಾ ಅಕ್ಕ.
ಈಗ ನಾನು ಅವರಿಗೆ ಮಾತಾಡ್ತಾರೆ, ನೀವು ಒಂಚೂರು ಅವ್ರಿಗೆ ಏನು ಹೇಳ್ತೀರಾ ಹೇಳ್ಬಿಡಿ, ಡಿಸ್ಟಿಕ್ ಮಿನಿಸ್ಟ್ರ್ ಆಗಿರೋದ್ರಿಂದ.
ಏನಂತೆ ಅಕ್ಕ?
ಅವ್ರಿಗೆ ಇದು NPS ಅದು ಪಿಂಚಣಿದು ರದ್ದು ಮಾಡೋದನ್ನು, ಹಾಂ, OPS ಮಾಡಿ ಅಂತ.
ಪೆನ್ಷನ್, ಹಾ ಹಾ ಹಾ.
ಅದು ಅವಾಗ ಅಂಕಲು ಮತ್ತು ಶಿವಕುಮಾರ್ ಸರ್ ಅವರು ಎಲ್ಲರೂ ಇದು ಒಪ್ಕೊಂಡಿದ್ರಂತೆ, ಪ್ರಣಾಳಿಕೆಯಲ್ಲಿನೂ ಇದೆ ಅಂತೆ. ಅದಕ್ಕೆ ಎಲ್ಲ ಇಡೀ ರಾಜ್ಯದಿಂದ ಒತ್ತಡ ತರ್ತಾ ಇದ್ದಾರೆ ಎಲ್ಲರೂ. ಈಗ ಎಲ್ಲರೂ ತಾಲೂಕು ಮಟ್ಟದಲ್ಲಿ ಬಂದುಬಿಟ್ಟು MLAಗಳಿಗೆ ಕಂಡು ಡಿಸ್ಟಿಕ್ ಮಿನಿಸ್ಟ್ರಿಗೆ ಮಾತಾಡ್ತಾ ಇದ್ದಾರೆ.
ಹಾ ಅಕ್ಕ.
ಅದಕ್ಕೆ ಅವ್ರಿಗೆ ಹತ್ರ ನೀವು ಒಂಚೂರು ಹೇಳ್ಬಿಡಿ.
ಕೊಡಿ ಅಕ್ಕ, ಕೊಡಿ ಅಕ್ಕ.
ನಾನು ಸ್ಪೀಕರ್ ಆನ್ ಮಾಡೀನಿ, ನೀವು ಮಾತಾಡಬೇಡಿ, ಅವ್ರಿಗೆ ಕೇಳುತ್ತೆ ಎಲ್ಲರೂ.
ಕೊಡಿ ಕೊಡಿ ಅವರು.
ಓಕೆ.
ಸರ್ ನಮಸ್ತೆ ಸರ್, ತಮ್ಮ ಮ್ಯಾನಿಫೆಸ್ಟೋದಲ್ಲಿ ಕೂಡ sir.
ಇಲ್ಲ, ನನ್ನ ಗಮನಕ್ಕಿದೆ ಅದು.
Please sir, please sir.
Already CM ಚರ್ಚೆ ಮಾಡಿದ್ದಾರೆ, ಡೆಪ್ಯೂಟಿ CM ಚರ್ಚೆ ಮಾಡ್ತಾರೆ. ನನ್ನ ಮ್ಯಾನಿಫೆಸ್ಟೋದಲ್ಲೂ ಇದೆ ಅದು.
Yes sir, yes sir.
ಅದು ಮಾಡ್ಕೊಡ್ತೀವಿ boss.
Please sir, please sir. ತಾವು ತಮ್ಮ ಗೌರ್ಮೆಂಟ್ನಾಗ ಆಗ್ಬೇಕು ಸರ್, ಜನಪರವಾಗಿರುತ್ತೆ ಸರ್ಕಾರ. ದಯವಿಟ್ಟು ನಮಗೆ NPS ರದ್ದುಗೊಳಿಸಿದರೆ ನಮ್ಮ ಸಮಸ್ತ ನೌಕರರು ತಮಗೆ ಋಣಿಯಾಗಿರ್ತೀವಿ sir.
ಖಂಡಿತ, ಖಂಡಿತ, ಖಂಡಿತ boss, ಖಂಡಿತ boss.
Please sir, please sir, please.
Done, done.
Okay, ಅಕ್ಕರಿಗೆ.